ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಪರಿಸರ. ಸಾಲು ಸಾಲಾದ ಮರಗಳು, ತಂಪಾಗಿ ಬೀಸುವ ಈ ತಂಗಾಳಿ, ಕುಹೂ ಕುಹೂ ಎಂದು ಕೂಗುತ್ತಿರುವ ಹಕ್ಕಿ ಪಕ್ಷಿಗಳ ಕೂಗು, ಇದನ್ನೆಲ್ಲ ಕೇಳ್ತಾ ಇದ್ರೆ ನನಗೂ ಹಕ್ಕಿ ಅಂತ ಹಾಡಬೇಕು ಅಂತ ಆಸೆ ಆಗ್ತಾ ಇದೆ. ಆದ್ರೆ ಏನ್ ಮಾಡುದು, ಮಾಡಿಕೊಂಡ ಗಂಡ ಬರೀ ಆ ಕ್ರಾಂತಿ ಈ ಕ್ರಾಂತಿ ಅಂತ ಅಲ್ಲಾಡಿದ್ರೆ ನನ್ನ ಬೈಕಿ ತೀರ್ಸುವರಾದ್ರೂ ಯಾರಿದ್ದಾರೆ?
ನೀವು ಮನಸ್ಸು ಮಾಡಿದರೆ ಆ ಬಯಕೆ ನಾನು ತೀರಿಸುತ್ತೇನೆ.
ಯಾರು? ಓಹೋ, ಚರಣ್ ರಾಜ್.
ಯಾಕೆ ಪರಿಮಳ ಭಯವೇ?
ಭಯ ಆಗದೆ ಇನ್ನೇನಾಗುತ್ತೆ, ನೀವು ನಮ್ ಕಡು ವೈರಿ.
ಭಯವೇಕೆ ಪರಿಮಳ? ನೀನೇ ಹೇಳುತ್ತಿದ್ದೆ ನನ್ನ ಮನದ ಬಯಕೆಯನ್ನು ತೀರಿಸುವವರು ಯಾರು ಎಂದು.
ಹೌದು, ಆದ್ರೆ
ಸಂಕೋಚವೇ ಪರಿಮಳ?
ಸಂಕೋಚ ಏನಿಲ್ಲ, ನಿಮಗೂ ನಮ್ಮ ಮನೆಯವರಿಗೂ ಮೊದಲಿಂದಲೂ ಸರಿ ಇಲ್ಲ, ಅದಕ್ಕಾಗಿ ಸ್ವಲ್ಪ ಭಯ ಆಗ್ತಾ ಇದೆ ಅಷ್ಟೇ.
ಈ ಚರಣರಾಜ ನಿಮ್ಮವನಾಗಿರುವಾಗ ಭಯವೇಕೆ ಪರಿಮಳ? ನೀನು ಯಾವನ ನಂಬಿಕೆ ನಾನು ಹಾಗೆ ನಿನಗೆ ದಾರಿದೀಪ ಹೋಗುತ್ತೇನೆ.
ಬಲು ರಸಿಕ ಪ್ರಿಯರು ನೀವು.
ಹಾಗಾದ್ರೆ ತಡವೇಕೆ ಶುರುವಾಗಲಿ ನಾವೊಂದು ಪ್ರೇಮಗೀತೆ.
ಶಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನಿನಗಾಗಿ ನಾನೆಲ್ಲ ನಿನ್ನ ಪದದ ಮನ್ನದಲ್ಲಿ, ನನಗಾಗಿ ನಾನೆಲ್ಲ ನಿನ್ನ ಪದದ ಮನ್ನದಲ್ಲಿ, ಈ ಜೀವ ನಿನಗಾಗಿ, ಈ ಹಾಡು ನಿನಗಾಗಿ, ಈ ಜೀವ ನಿನಗಾಗಿ, ಈ ಹಾಡು ನಿನಗಾಗಿ. God is good, love is best. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. God is great, love is best. ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಬೇಲಿನ ಬಾಲೆಯಂತೆ ನಿನಗಾಗಿ ಬರುವಾಗ, ಬೇಲೂರು ಬಾಳೆಯಂತೆ ನಿನಗಾಗಿ ಬರುವಾಗ, ಈ ಜೀವ ನಿನಗಾಗಿ, ಈ ಹಾಡು ನಿನಗಾಗಿ, ಈ ಜೀವ ನಿನಗಾಗಿ, ಈ ಹಾಡು ನಿನಗಾಗಿ. ನಾಚಿಕೆ ಕವಿತಾಯಿ ದಾಸನ ನನ್ನ ಶಕುಂತಲೆ, ಕವಿತಾಯಿ ದಾಸನ ನನ್ನ ಶಕುಂತಲೆ, ನನ್ನ ಶಕುಂತಲೆ, ನನ್ನ ಶಕುಂತಲೆ.
ಮತ್ತೆ ನಾನು ನಿನ್ನ ಭೇಟಿ
ಸಮಯ ಸಿಕ್ಕಾಗ ನಾ ಏನ್ ಬರ್ತೀನಿ, ಬಾಯ್.
ಅಂತೂ ಈ ಬಣ್ಣದ ಬೆಳಿ ನನ್ನ ಕೈಗೊಂಬೆ ಆಯ್ತು. ಸೀತಾ, ಅಂದು ನನಗೆ ಮೋಸ ಮಾಡಿದೆ ಅಲ್ಲ, ಅಕ್ಕ ತಂಗಿಯರಲ್ಲಿ ಬಿರುಗಾಳಿ ಹಬ್ಬಿಸಿ ನಿನ್ನ ಗಂಡನೊಡೆ ಮಲಗೆ ಕಳುಹಿಸಿ ನೀನೇ ನೀನೇ ನೀನಾಗಿ ಬಂದು ಈ ಚರಣರಾಜನ ಪಾದ ಈ ಚರಣರಾಜನ ಕಾಮಲೆ ಆಗಲೇಬೇಕು.